ಕ್ಕಿಂತ ಮುಂಚೆ ಗಿಡ ಚೆನ್ನಾಗಿರ್ಲಿಲ್ಲ ಇವು. ಗೋನಂದಲ್ಲಿ ಹಾಕಿಂತ ಮುಂಚೆ ಭಾಳ ಹೈಟ್ ಕಮ್ಮಿ ಇತ್ತು, ಸುಳಿ ಎಲ್ಲ ಸಣ್ಣವಿದ್ದು.
ಹ್ಮ್ ಹ್ಮ್ ಹ್ಮ್
ಇವಾಗೆಲ್ಲ ಭಾಳ ಸುಳಿ ಹೈಟ್ ಬಂದವು, ಭಾಳ ಡಿಫ್ರೆನ್ಸು. ನಮ್ಮದೊಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಇದೆ ಮೇಡಮ್. ಇದು ಮೂರು ವರ್ಷದ ಗಿಡ ಮೇಡಮ್ ಅವರೇ.
ಒಂದು ಲೀಟರ್ ಗೋನಂದಜಲ ಒಂದು ಟ್ರ್ಯಾಕ್ಟರ್ ಅಷ್ಟು ಗೊಬ್ಬರ ಹೇರಿದಷ್ಟು ಗೊಬ್ಬರ ಸಿಗುತ್ತೆ. ಜೊತೆ ಸೇರಿಸಿ ಕೊಟ್ಟಾಗ ಇದು ಕೀಟನಾಶಕ ಆಗಿನೂ ಕೆಲಸ ಮಾಡುತ್ತೆ. ಬಿಳೆ ರೋಗ ಬಿದ್ದಾಗ, ಕರಿ ಚಿಕ್ಕಿ ಬಿದ್ದಾಗ, ಸುಳಿ ಭಾಳ ಒಣಗ್ತೈತಿ ಅಂದಾಗ ಇದಕ್ಕೆ ಸ್ಪ್ರೇ ಕೊಟ್ರು ಗೋನಂದಾಜಲ ಕೆಲಸ ಮಾಡುತ್ತೆ.
ಹ್ಮ್
ಒಂದು ವರ್ಷಕ್ಕೆ ಶುಂಠಿ ಬೆಳೆಗೆ ಸರಿಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಮ್ಯಾಮ್ ಬರೀ ಕೆಮಿಕಲ್ಸಿಗೆ.
ಹ್ಮ್
ಅದನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಬರೀ ಗೋನಂದಜಲದಲ್ಲಿ ಶುಂಠಿ ಬೆಳಿಬೋದು ಭಾಳ ಈಸಿಯೆಸ್ಟ್ ವೇದಲ್ಲಿ. ಸರಿಸುಮಾರು ಒಂದು ಎಕರೆ ಶುಂಠಿ ಬೆಳಿಲಿಕ್ಕೆ ಹತ್ತು ಸಾವಿರ ರೂಪಾಯಲ್ಲಿ ಮುಗಿದೋಗ್ಬಿಡುತ್ತೆ. ಕೊರಿಯರ್ ಚಾರ್ಜ್ ರೈತರಿಗೆ ಫ್ರೀ ಮಾಡಿದೀವಿ.
ಹ್ಮ್ ಅಂದಾಜ ಹ್ಮ್
ಅಡಿಕೆ, ತೆಂಗು, ಬಾಳೆ, ಆಮೇಲೆ ಇದು ತಾಳೆ, ಕಬ್ಬು.
ಹ್ಮ್ ಹ್ಮ್
ಗೋನಂದಾಜಲದಲ್ಲಿ ಎರೆಹುಳ ಜಾಸ್ತಿ ಆಗತ್ತೆ.
ಹ್ಮ್
ನಿಮಗೆ ಮೂರು ವರ್ಷಕ್ಕೆ ಬೆಳೀತಕ್ಕಂಥ ಒಂದು ಗಿಡ ಒಂದೇ ವರ್ಷಕ್ಕೆ ಬೆಳೆಯುತ್ತೆ, ಅಷ್ಟು ಫಾಸ್ಟಾಗಿ ಗ್ರೋತ್ ಇರುತ್ತೆ.
ಓಕೆ
ಬಾಳೆ ಇವ್ರಿಗೆಲ್ಲ ಇದು ವರದಾನನೇ, ಯಾಕಂದರೆ ಈಸಿ ಟು ಮೇಂಟೆನೆನ್ಸ್.
ಹ್ಮ್ ಓಕೆ ಹ್ಮ್
ಗೊಬ್ಬರ ಆದರೆ ಲೇಬರ್ ಚಾರ್ಜ್ ಹಾಕಬೇಕು, ಲೇಬರ್ ತರಿಸ್ಬೇಕು, ಟ್ಯಾಕ್ಟ್ರಿ ಹೇರ್ಬೇಕು, ಟ್ಯಾಕ್ಟ್ರ್ ಮತ್ತು ಹೊಲ್ದಾಗ ಕೆಡ.
ಹದಿನೈದು ಇಪ್ಪತ್ತು ಇಪ್ಪತ್ತು ಎಕರೆ ಅಂತ ಆಗ್ತದೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಹಂಗೆ ಆರು ಸಾವಿರ ಹಿಡ್ಕೊಂಡು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ರೋಗದ ಏನಾರು ಸಿಮ್ಟಮ್ ಕಾಣಿಸ್ತಾ ಅಂದರೆ ಮತ್ತೆ ಸ್ಪ್ರೇ ಮಾಡ್ತೀವಿ ನಾವು. ಸ್ಪ್ರೇ ಮಾಡ್ಕೊಂತಾನೆ ಬಿಟ್ಟಿಲ್ಲ ಮೇಡಮ್ ಅವರೇ. ಹಂಗಾಗಿ ನಮಗೆ ಭಾಳ ಅನುಕೂಲ ಆಗೈತೆ.
ಆತ್ಮೀಯರೇ, ಇವತ್ತು ನಮ್ಮ ರೈತ ಬಾಂಧವರಿಗೆ ಒಂದು ಅತ್ಯುತ್ತಮವಾದಂಥ ಮಾಹಿತಿ ಕೊಡೋಣ ಅಂತ ಹೇಳಿ ನಾನು ದಾವಣಗೆರೆಗೆ ಬಂದಿದ್ದೀನಿ. ಕಳೆದ ವಿಡಿಯೋದಲ್ಲಿ ನಮ್ಮ ಚಿರಾಗ್ ಅವ್ರನ್ನ ನೋಡಿದ್ದೀರಾ. ಯುವ ರೈತರು ರೈತರಿಗೆ ಉಪಯುಕ್ತವಾದಂಥ ಗೋನಂದಾಜಲ ಉತ್ಪನ್ನ ತಯಾರು ಮಾಡಿ ರೈತರ ಮನೆ ಬಾಗಿಲಿಗೆ ತಲುಪಿಸೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಚಿರಾಗ್, ಹೇಗಿತ್ತು ಕಳೆದ ವಿಡಿಯೋದಲ್ಲಿ ರೆಸ್ಪಾನ್ಸ್?
ಕಡೆದ ವಿಡಿಯೋದಲ್ಲಿ ಸಾಕಷ್ಟು ರೆಸ್ಪಾನ್ಸ್ ಬಂತು. ರೈತರು ಉಪಯೋಗ ಮಾಡ್ತಾ ಇದ್ದಾರೆ ಗೋನಂದಾಜಲನ. ಬಟ್ ಅವರಿಗೆ ಗೋನಂದಾಜಲನ ಹೇಗೆ ಬಳಸಬೇಕು ಅನ್ನೋದಲ್ಲಿ ಹಿಂದಿನ ವಿಡಿಯೋದಲ್ಲಿ ಆಗ್ಲಿಲ್ಲ ಮಾಡ್ಲಿಕ್ಕೆ. ಸೊ ಈ ವಿಡಿಯೋದಲ್ಲಿ ರೈತರು ಇದನ್ನ ಹೇಗೆ ಬಳಸ್ತಾ ಇದ್ದಾರೆ, ಬಳಸೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಣ. ಇವತ್ತು ನಾವು ದಾವಣಗೆರೆಯಲ್ಲಿ ನಾವು ಗೋನಂದಾಜಲ ಬಳಸಿರ್ತಕ್ಕಂಥ ಹೊಲಕ್ಕೆ ಕರ್ಕೊಂಬಂದಿದ್ದೀನಿ.
ಓಕೆ, ಯಾವ ಹಳ್ಳಿ ಇದು?
ಇದು ದಾವಣಗೆರೆ ಹತ್ರ ಕುಂದವಾಡ ಅಂತ ಹೇಳ್ಬಿಟ್ಟು ಅವರು ರೈತರು ನಿಮಗೆ ಪರಿಚಯ ಮಾಡ್ತೀನಿ.
ಓಕೆ,
ಅವರು ಇಲ್ಲಿ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಸುಮಾರು ಈಗ ಒಂದು ಐದು ವರ್ಷದಿಂದನೂ ಮಾಡ್ತಾನೆ ಬಂದಿದ್ದಾರೆ. ಹಿಂದೆ ಎಲ್ಲ ಜೀವಾಮೃತ, ಗೋಕೃಪಾಮೃತ ಕೊಡ್ತಾ ಇದ್ರು. ಇವಾಗ ಒಂದು ಆರು ತಿಂಗಳಿಂದ ಗೋನಂದ ಜಲಕ್ಕೆ ಬಂದಿದ್ದಾರೆ.
ಆರು ತಿಂಗಳಿಂದ ಅಷ್ಟೇ.
ಹಾ, ಅವ್ರ ರಿಸಲ್ಟ್ ಸಾಕಷ್ಟು ಕಂಡಿದ್ದಾರೆ. ನಾರ್ಮಲ್ ಆಗಿ ಒಂದು ಗಿಡದ್ದು, ಅಡಿಕೆ ಗಿಡದ್ದು ಸುಳಿ ಹೋಯ್ತಂದ್ರೆ ಅದೆಲ್ಲ ಬರೋದು ಕಷ್ಟ ಮ್ಯಾಮ್. ಆ ಥರದಲ್ಲಿ ಹೋದಂತ ಸುಳಿ ಗಿಡ ಹೋಗಿರ್ತಕ್ಕಂಥದ್ದನ್ನು ವಾಪಸ್ ಸಿಗ್ತಿದೆ. ಇದು ಬಹಳ ವಿಶೇಷ. ಅವ್ರ ಹೊಲದಲ್ಲಿ ಅವ್ರಿಗೆ ಹೇಗಾಯ್ತು ಅನ್ನೋದು ರೈತರನ್ನ ತಿಳಿದ್ಬಿಟ್ಟು ನಾವು ಮಾತಾಡ್ಸಿ ಕೇಳೋಣ ಮ್ಯಾಮ್.
ಕರೀರಿ ಅವ್ರನ್ನ. ಅವ್ರ ತೋಟ ಎಲ್ಲಿ?
ಮ್ಯಾಮ್ ನೀವು ನೋಡ್ತಾ ಇರ್ಬೋದು.
ಮುಂದೆ ಇದೆಯಲ್ಲ, ಇದೇ ಅಡಿಕೆ ತೋಟನಾ?
ಹಾಂ, ಈ ಅಡಿಕೆ ತೋಟದಲ್ಲಿ ಇವರು ಈಗ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ ಮ್ಯಾಮ್. ಝೀರೋ ಕಲ್ಟಿವೇಶನ್ ಅಲ್ಲಿ ಇದನ್ನ ಕಲ್ಟಿವೇಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಸ ಇದೆ.
ಓಕೆ, ಹ್ಮ್
ರೈತರನ್ನ ಸ್ವಲ್ಪ ಮಾತಾಡ್ಸೋಣ, ಆಮೇಲೆ ನಮಗೆ ಏನೇನೆಲ್ಲ ಇದ್ರಲ್ಲಿ ಚೇಂಜಸ್ ಆಗಿದೆ ಅನ್ನೋದು ಅವ್ರ ಕಡೆಯಿಂದ ಕೇಳ್ಕೊಳ್ಳೋಣ.
ಬನ್ನಿ ಹೋಗೋಣ, ನಮ್ಮ ರೈತರು ಕರೀರಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ನಮ್ಮ ಹೆಸರು ಚಿದಾನಂದ ಗುರು ಅಂತೇಳಿ
ಓಕೆ, ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ?
ಮೇಡಮ್ ಅವರೇ. ನಾವು ಹುಟ್ಟಿದ ಕಿಲಿಗೂ ಕೃಷಿನೇ ಮಾಡ್ತಾ ಇರೋದು. ಅದನ್ನು ಬಿಟ್ಟರೆ ನಮ್ಮದೊಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಇದೆ ಮೇಡಮ್ ಅವರೇ.
ಓಕೆ, ಎಷ್ಟು ಎಕರೆ ಭೂಮಿ ಇದೆ? ಹಾ ಹಾ, ಸಾವ್ಕಾರ ಮಂದೀಪ ಇವರು. ಇಪ್ಪತ್ತು ಎಕರೆಲಿ ಏನೆಲ್ಲ ಬೆಳೆದಿದ್ದೀರಾ?
ಭತ್ತ ಮುಂಚೆ ಬರೀ ಭತ್ತ ಮಾಡ್ತಿದ್ವಿ ಮೇಡಮ್ ಅವರೇ.
ಓಕೆ,
ಅದಾದಮೇಲೆ ಮೆಕ್ಕೆಜೋಳ ಅವನ್ನೆಲ್ಲ ಮಾಡ್ತಿದ್ವಿ.
ಹ್ಮ್
ಬಟ್ ಸಿಟಿ ಡೆವಲಪ್ಮೆಂಟ್ ಆದಾಗೆಲ್ಲ ಇಲ್ಲೆಲ್ಲ ಸುತ್ತಲೂ ಲೇಔಟ್ ಆದಮೇಲೆ ಏನು ಮಾಡೋಕ್ಕಾಗಲಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಅಡಿಕೆ ಹಾಕೋಣ ಅಂತ, ಅಡಿಕೆ ಅಡಿಕೆ ಹಾಕೋಣ ಅಂತಂದರೆ ಮುಂಚೆ ಎಲ್ಲ ಅಡಿಕೆ ಇದೆ, ಬೇರೆ ಪ್ಲಾಟ್ ಇದೆ, ಈ ಪ್ಲಾಟ್ ಇದೆ.
ಹ್ಮ್
ಈ ಅಡಿಕೆ ಹಾಕಿ ಮೂರು ವರ್ಷ ಆಯ್ತು ಮೇಡಮ್ ಅವರೇ.
ಹ್ಮ್ ಇದು ಮೂರು ವರ್ಷದ ಗಿಡ ನಾವು ನೋಡ್ತಾ ಇರೋದು.
ಮೂರು ವರ್ಷ ಮೂರು ವರ್ಷ ಇದು ಮೂರು ವರ್ಷದ ಗಿಡ ಮೇಡಮ್ ಅವರೇ.
ಓಕೆ.
ನಾವು ಫಸ್ಟಿದ್ದಾನು ಸಾವಯವ ಕೃಷಿ ಬಗ್ಗೆ ಭಾರಿ ಒಲವು ನಮಗೆ, ಬೇರೆ ಕೆಮಿಕಲ್ ಹಾಕಿ ಬೆಳೆಸ್ಬಾರ್ದು ಅಂತ ನಾವು ಇದು ಮಾಡ್ತೀವಿ.
ಹ್ಮ್ ಹ್ಮ್
ಆದರೂ ಮೂರು ವರ್ಷದ ಕಿಲಿಗೆ ಯಾವುದೇ ಪೆಸ್ಟಿಸೈಡ್ ಆಗಲಿ, ಯಾವುದೇ ಗೊಬ್ಬರ ಆಗಲಿ, ಯಾವುದೇ ಔಷಧಿ ಆಗಲಿ ಹೊಡೆದಿಲ್ಲ.
ಹ್ಮ್ ಯಾವುದೇ ರಾಸಾಯನಿಕ ಗೊಬ್ಬರಗಳು.
ರಾಸಾಯನಿಕ ಯಾವುದೇ ಯಾವುದೇ ಮುಟ್ಸಿಲ್ಲ ನಾವು
ಇಷ್ಟು ಚೆನ್ನಾಗಿ ಬಂದಿದೆ ಸಾವಯವದಲ್ಲೇ.
ಮೇಡಮ್. ಇದಕ್ಕಿಂತ ಮುಂಚೆ ಗಿಡ ಚೆನ್ನಾಗಿರ್ಲಿಲ್ಲ ಇವು. ಫೋಟೋ ಹಾಕ್ಸ್ತಾ ಕೊಡ್ತೀವಿ ಬೇಕಾದ್ರೆ.
ಹೋಗ್ಬಿಟ್ಟಿತ್ತು. ಹ್ಮ್
ಸುಳಿ ಎಲ್ಲ ಸಣ್ಣಕ್ಕಿದ್ದು ಭಾಳ.
ಯಾಕೆ, ಕಾರಣ ಏನು?
ಕಾಳ ಅಂದರೆ ಬರೀ ತಿಪ್ಪಿ ಗೊಬ್ಬರ ಬಿಟ್ಟರೆ ಮತ್ತೇನು ಹಾಕ್ತಿರ್ಲಿಲ್ಲ ನಾವು.
ಹ್ಮ್ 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 ಅಷ್ಟೇ.
ತಿಪ್ಪಿ ಗೊಬ್ಬರ ಹಾಕೋದು, ನೀರು ಬಿಡೋದು ಅಷ್ಟೇ ಮಾಡ್ತಿದ್ವಿ.
ಹ್ಮ್
ಅದಾದಮೇಲೆ ನಮಗೂ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾಯಿದ್ವಿ.
ಹ್ಮ್
ಕನ್ನೇರಿ ಮಠ ಸ್ವಾಮಿಯವರು ಅವನ್ನೆಲ್ಲ ಖರ್ಚು ಮಾಡ್ಕೊಂತ ಗೋನಂದ ಜಲ ಬಗ್ಗೆ ಭಾಳ ತಿಳುವಳಿಕೆ ಬಂತು. ಆಮೇಲೆ ಗೋನಂದ ಜಲ, ಗೋಕೃಪಾಮೃತ, ಜೀವಾಮೃತದ ಬಗ್ಗೆ ಎಲ್ಲ ಭಾಳ ಒಲವು ಬಂತು.
ಹ್ಮ್ ಹ್ಮ್ ಹ್ಮ್
ಜೀವಾಮೃತವನ್ನೆಲ್ಲ ಮಾಡಿದ್ವಿ, ಸ್ವಲ್ಪ ದಿವಸ ಮಾಡಿದ್ವಿ. ಅದಾದಮೇಲೆ ಗೋನಂದ ಜಲ ಕನ್ನೇರಿ ಮಠದ ವೀಡಿಯೋಗೆಲ್ಲ ನೋಡಿದ್ಮ್ಯಾಗೆ ಹಾಕ್ಬೇಕಂತ ನಮಗೆ ಮನಸ್ಸು ಬಂತು.
ಹ್ಮ್ ಹ್ಮ್
ನಮ್ಮ ಹತ್ರ ಇಲ್ಲ ಅದು. ಇಲ್ದಾಗ ನಾವು ಏನು ಮಾಡ್ಬೇಕಪ್ಪ ಅಂತ ಸರ್ಚ್ ಮಾಡಿದಾಗ ಚಿರಾಗ್ ಅವ್ರ ಪರಿಚಯ ಆದರು. ಚಿರಾಗ್ ಅವ್ರ ಪರಿಚಯ ಆದಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅವರಿದ್ದ ಗೋನಂದ ಜಲ ತಗೊಂಡು ಅವರು ಏನೇನು ಬೇಕು ಮಾಹಿತಿ, ಹೆಂಗೆ ಹೆಂಗೆ ಹಾಕ್ಬೇಕು ಏನಂತ ಎಲ್ಲ ಮಾಹಿತಿ ಕೊಟ್ಟರು ನಮಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಮಾಹಿತಿ ಕೊಟ್ಟಾದಮೇಲೆ ಗೋನಂದ ಜಲ ತೊಗೊಂಬಂದು ಫಸ್ಟ್ ಸ್ಪ್ರೇ ಮಾಡಿದ್ವಿ, ಗಿಡಕ್ಕೆಲ್ಲ ಸ್ಪ್ರೇ ಮಾಡಿದ್ವಿ.
ಹ್ಮ್
ಇದು ಭಾಳ ಹೈಟ್ ಕಮ್ಮಿ ಇತ್ತು ಮುಂಚೆ ಮುಂಚೆ ಮೇಡಮ್. ಸ್ಪ್ರೇ ಮಾಡೋಕ್ಕಿಂತ ಮುಂಚೆ, ಗೋನಂದಲ್ಲಿ ಹಾಕೋಕ್ಕಿಂತ ಮುಂಚೆ ಭಾಳ ಕ ಹೈಟ್ ಕಮ್ಮಿ ಇತ್ತು, ಸುಳಿ ಎಲ್ಲ ಸಣ್ಣವಿದ್ದು.
ಹ್ಮ್ ಹ್ಮ್ ಹ್ಮ್
ಇವಾಗೆಲ್ಲ ಭಾಳ ಸುಳಿ ಹೈಟ್ ಬಂದವು, ಭಾಳ ಡಿಫ್ರೆನ್ಸು
ಎಷ್ಟು ದಿನ ಆಯಿತು ಗೋನಂದಾಜಲ ಯೂಸ್ ಮಾಡಿ?
ಮೇಡಮ್.
ಎಷ್ಟು ವರ್ಷದಿಂದ ಯೂಸ್ ಮಾಡಿ?
ಮೇಡಮ್ ಭಾಳ ಅಂದರೆ ಜೂನ್ ಜುಲೈ ತಿಂಗಳಿಂದ ನಾನು ಸ್ಟಾರ್ಟ್ ಮಾಡಿದ್ದೆ ಗೋನಂದ ಜಲ.
ಇವಾಗ ಒಂದು ಆರು ತಿಂಗಳ ಹಿಂದೆ ಅಷ್ಟೇ.
ಆರು ತಿಂಗಳಿಂದ ಅಷ್ಟೇ ಮೇಡಮ್, ಅಷ್ಟೇ ಅವಾಗಿದ್ದಾನೆ ಪರಿಚಯ ಆಗಿದ್ದು.
ಓಕೆ ಓಕೆ.
ಮುಂಚೆ ಅದಕ್ಕಿಂತ ಮುಂಚೆ ಸರ್ಚ್ ಮಾಡಿದ್ವಿ ಗೋನಂದ ಜಲ ಎಲ್ಲಿ ಸಿಗ್ತತಿ, ಎಲ್ಲಿ ತಗೋಬೇಕು ಅಂತಂದೇಳಿ ನಮಗೆ ಭಾಳ ಸರ್ಚ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚಿರಾಗ್ ಅವ್ರ ಪರಿಚಯ ಆದಮೇಲೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಅದೇ ಅವ್ರ ಹತ್ರ ಸಿಗ್ತತೆ ಅಂದಮೇಲೆ ತಗೊಂಬಂದ್ವಿ.
ಹ್ಮ್
ತಗೊಂಬಂದ್ಮ್ಯಾಗೆ ಸ್ಟಾರ್ಟಿಂಗೇ ಸ್ಪ್ರೇ ಮಾಡಿಬಿಟ್ವಿ.
ಓಕೆ.
ಯಾಕಂದರೆ ಮುಂಚೆ ಎಲ್ಲ ಭಾಳ ಇದಿತ್ತು, ರೋಗ ಇತ್ತು,
ಅಡಿಕೆ ರೋಗ ಅಂದರೆ ಗೊತ್ತೇ ಇರುತ್ತೆ, ಒಣಗೋಗಿರುತ್ತೆ.
ಒಣಗೋದಾಗಲಿ, ಆಮ್ಯಾಕೆ ಸುಳಿ ಭಾಳ ಚಿಕ್ಕದ್ದು, ಭಾಳ ವೀಕಿದ್ದು.
ಹ್ಮ್ ಹ್ಮ್
ಗೋನಂದೆಲ್ಲ ತಂದಮೇಲೆ ಅವ್ರು ಹೆಂಗೆ ಅವ್ರು ಅವ್ರ ಮಾಹಿತಿ ಪ್ರಕಾರ ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗೆ ಸ್ಪ್ರೇ ಮಾಡಿ, ಆ ಸ್ಪ್ರೇ ಮಾಡಿದ ಮೇಲೆ ಫಸ್ಟ್ ಸ್ಪ್ರೇ ಮಾಡಿದ್ವಿ.
ಹ್ಮ್ ಹ್ಮ್
ಫಸ್ಟ್ ಸ್ಟಾರ್ಟಿಂಗೇ ಸ್ಪ್ರೇ ಮಾಡಿದ್ಮೇಲೆ ಮತ್ತೆ ಹದಿನೈದು ದಿವಸ ಬಿಟ್ಟು ಒಟ್ಟು ಒಂದು ಎರಡಲ್ಲ ಮೂರು ಸಲ ಗೋನಂದಜಲನೇ ಅವ್ರು ಹೇಳಿದ ಪ್ರಕಾರ ಮಾಡಿದ್ವಿ. ಅದಾದಮೇಲೆ ಮತ್ತೆ ಡ್ರಂಚಿಂಗ್ ಮಾಡಿ ಗೋನಂದಜಲ ಕೊಟ್ವಿ
ಡ್ರಂಚಿಂಗು ಕೂಡ ಗೋನಂದಾಜಲ.
ಕೊಟ್ವಿ ಮೇಡಮ್.
ಓಕೆ.
ಬಿಟ್ಟ ಮೇಲೆ ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಮೇಡಮ್. ಅವಾಗಿದ್ದ ಮತ್ತು ಜೀವಾಮೃತ, ಗೋಕೃಪಾಮೃತ ಆ ಥರ ಎಲ್ಲ ಹಾಕ್ಯಂತಾನೆ ಬಂದ್ವಿ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಮತ್ತೇನು ಹಾಕಿ
ಎಷ್ಟು ದಿನಕ್ಕೊಂದ್ಸತಿ ಹಾಕ್ತೀರಾ ಇವಾಗ?
ಮೇಡಮ್ ಅವರೇ, ಇದಕ್ಕೆ ಕಮ್ಮಿ ಆಯ್ತು ಮೇಡಮ್ ಅವರೇ. ಇವು ಒಂದು ಎಂಟುನೂರೈವತ್ತಿಂದ ಒಂಬೈನೂರು ಗಿಡ ಇದಾವೆ.
ಎಷ್ಟು ಎಕರೆ ಕೂರಿಸಿದ್ರಾ ಇಲ್ಲಿ?
ಇದು ಒಂದು ಕಾಲು ಎಕ್ರೆದ ಬರುತ್ತೆ ಮೇಡಮ್. ಒಂದು ಕಾಲು ಒಂದೂವರೆ ಎಕರೆ ಬರುತ್ತೆ.
ಓಕೆ. ಹ್ಮ್ ಹ್ಮ್.
ಇದಕ್ಕೆ ಎಷ್ಟು ಮಾಡಿದ್ದೇವೆ. ಇದಲ್ದಲ್ಲೇ ಮತ್ತೆ ಅಲ್ಲೊಂದು ತೋಟ ಇದೆ, ಅಲ್ಲೊಂದು ಹದಿನೆಂಟು ಇಪ್ಪತ್ತು ವರ್ಷದ ತೋಟ ಇದೆ.
ಹೌದು, ಹಳೇದು ಅಡಿಕೆ ಗಿಡಗಳು.
ಅದಕ್ಕೆ ಅದಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಫ್ರೀ ಇದ್ದಾಗೆಲ್ಲ ಹಾಕ್ತಿರ್ತೇವೆ ಮೇಡಮ್ ಅವರೇ. ನಾವು ಗದ್ದೆ ಕೆಲಸ, ಭತ್ತ ರೈತರು ಭತ್ತ ನಾಟಿ ಮಾಡ್ತೇವ, ಭತ್ತದ ಕೆಲಸ ಇಲ್ಲ ಅಂದಾಗ ಇದನ್ನು ಜೀವಾಮೃತ ಗೋಕೃಪಾಮೃತ ರೆಡಿ ಮಾಡೋದು, ಹಾಕೋದು.
ಇವಾಗ ನೀವು ಹೇಳಿದ್ರಿ ಇದನ್ನ ಸ್ಪ್ರೇ ಕೂಡ ಮಾಡಿದೆ ಅಂತ ಔಷಧಿ ರೂಪದಲ್ಲಿ, ಮತ್ತೆ ಗೊಬ್ಬರದ ತರ ನೀರಲ್ಲೂ ಕೂಡ ಡ್ರಿಚ್ ಮೂಲಕ ಕೊಟ್ಟೆ ಅಂತ ಹೇಳಿ ಎರಡನ್ನೂ ಕೊಟ್ಟಿದ್ದೀರಾ ನೀವು ಇವಾಗ.
ಹೌದು ಹೌದು ಮೇಡಮ್, ಹೌದು, ಎರಡು ಕೊಟ್ಟಿದ್ದೀವಿ ಮೇಡಮ್.
ಅದಕ್ಕೆ ಗಿಡ ಈ ರೀತಿಯಾಗಿ ಬಂದಿದೆ.
ಹೌದು, ಭಾಳ ಚೆನ್ನಾಗಿ ಬಂದವು ಮೇಡಮ್ ಅವ್ರೆ.
ನೋಡ್ತಾ ಇದೀವಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಇದೆಲ್ಲ ಫ್ರೀಯಾಗಿ ಈ ತರ ಎಲ್ಲ ಬಿಟ್ಟಿದ್ರಲ್ಲ, ಹೇಗೆ ಇದ್ರ ಮಧ್ಯೆ ಏನು ಬೇಡ?
ಮೇಡಮ್ ಅದು ಇದು ಡ್ರಂಚಿಂಗ್ ಮಾಡಬಾರ್ದು ಅಂತಂದೇಳಿ ಇವರೇ ಐಡಿಯಾ ಕೊಟ್ಟಿರೋದು ನಮಗೆ ಚಿರಾಗ್ ಅವರು. ಆಮೇಲೆ ವಿಡಿಯೋ ಯೂಟ್ಯೂಬೆಲ್ಲ ಮಾಡಿ ಮಲ್ಚಿಂಗ್ ಜಾಸ್ತಿ ಮಾಡಬಾರ್ದ್ರಿ ಅಡಿಕೆ ತೋಟದಲ್ಲಿ, ಬೇರೆಲ್ಲ ಹರಿತೇವೆ ಅಂದಮೇಲೆ ನಾವು ಭಾಳ ಸ ಈಗೆಲ್ಲ ಬಿಸಿಲು ಬೇರೆ ಇರ್ತತಾ, ಅದು ನೆರಳಾಗಲಿ ಅಂತಂದೇಳಿ ಬುಡಕ್ಕೆಲ್ಲ ನೆರಳಾಗಲಿ ಅಂತಂದೇಳಿ ಡಯಂಚ್ ಹಾಕಿದ್ವಿ. ಮುಂಚೆ ಎಲ್ಲ ತಗರಿ ಹಾಕ್ತಿದ್ವಿ ಸಣ್ಣ ಗಿಡ ಇದ್ದಾಗ, ಈ ತಗರಿ ಇವಾಗ ಆಗಲ್ಲ, ಹಂಗಾಗಿ ಈ ವರ್ಷದಿಂದ ಡಯಂಚ್ ಹಾಕಿದ್ವಿ. ಮುಂಚೆ ತಗರಿ ಹಾಕ್ತಿದ್ವಿ, ಸಣ್ಣ ಗಿಡ ಇದ್ದಾಗ ತಗರಿ ಹಾಕಿದ್ವಿ, ಅವರಿ ಹಾಕಿದ್ವಿ. ಅದಾದಮೇಲೆ ಇವಾಗ ಬರಲ್ಲ ಅಂದ್ಕೊಂಡು ನೆರಳಾಯ್ತಲ್ಲ ಸ್ವಲ್ಪ, ಅದಕ್ಕೆ ಡಯಂಚ್ ಹಾಕಿದ್ವಿ ಮೇಡಮ್.
ಇದು ಡಯಾಂಚ್ ಅಂತ ಹೇಳ್ತೀವಿ ಇದನ್ನ ನೋಡ್ತಕ್ಕಂಥ ಗಿಡ.
ಹ್ಮ್
ಈ ಅಡಿಕೆ ಬೆಳೆಗಾರರಿಗೆ ಝೀರೋ ಕಲ್ಟಿವೇಶನ್ ಮಾಡ್ರಿ ಅಂತ ಹೇಳ್ತೀವಿ. ಈಗ ಸಾಮಾನ್ಯವಾಗಿ ಮೆಕ್ಕೆಜೋಳ ಬೆಳೆಯೋರು ಆದ್ನಪ್ಪ ಅಂದ್ರೆ ಇದನ್ನ ಡೈರೆಕ್ಟ್ ಆಗಿ ನೀವು ಬಿತ್ತಬೋದು, ಕಲ್ಟಿವೇಟ್ ಮಾಡ್ಬೋದು, ನಡೆಯುತ್ತೆ. ಈ ಏನು ಅಡಿಕೆ ಬೆಳೆಗಾರರಿಗೆ ಏನಾಗುತ್ತೆ, ಇದು ಬೇರು ಸುತ್ತಲೂ ಬೆಳಿಕಂತ ಹೋಗುತ್ತೆ. ಅಕಸ್ಮಾತ್ ಇಲ್ಲಿ ನಾವು ಕಲ್ಟಿವೇಟ್ ಮಾಡ್ಬಿಟ್ರೆ ಆ ಜಾಗದಲ್ಲಿ ಬೇರು ಹರಿದು ಬಿಡುತ್ತೆ, ಗಿಡ ಡೆವಲಪ್ ಆಗೋದು ಕಡಿಮೆ ಆಗುತ್ತೆ. ಆವಾಗ ಈ ಡಯಾಂಚ್ ಅಂತ ತೊಗರೆ, ಆ ಈ ತರದ ಅಲಸಂದಿ ಇವುಗಳನ್ನ ಸೆಂಟ್ರಿಗೆ ಹಾಕ್ಬಿಟ್ಟು ಇದನ್ನ ಇಲ್ಲಿ ಮಿಕ್ಸ್ ಮಾಡ್ಬೋದು, ಕಡ್ದು ಹಾಕ್ಬೋದು, ಇಲ್ಲ ಬ್ರಷ್ ಕಟ್ಟಲ್ಲಿ ಇದು ಮಾಡ್ಬೋದು, ಬಿಟ್ರೆ ಒಣಗುತ್ತೆ.
ಗೊಬ್ಬರ ತರನೂ ಆಗುತ್ತೆ.
ಇದನ್ನ ಹಾಕೋದ್ರಿಂದ ಏನಂತೂ ರೂಟ್ಗೆ ನಿಮಗೆ ತೊಂದರೆ ಇಲ್ಲ, ಇದರಲ್ಲಿ ಟ್ರ್ಯಾಕ್ಟರ್ ಅಡ್ಡಾಡೋದಿಲ್ಲ, ಇದರಿಂದ ನಿಮಗೆ ನೆರಳು ಆಗುತ್ತೆ. ನೀವು ನೀರು ಕಡಿಮೆ ಇರೋ ಜಾಗದಲ್ಲೂ ಇಲ್ಲಿ ಅಡಿಕೆ ಮಾಡ್ತಕ್ಕಂಥ ಸಾಧ್ಯತೆಗಳು ಬೆಳೀತಿದೆ. ಲಾಸ್ಟ್ ನಮ್ಮ ಟೈಮ್ನಲ್ಲಿ ವ್ಯೂವರ್ಸ್ಗೆ ಹೇಗೆ ಯೂಸ್ ಮಾಡಬೇಕು ಅಡಿಕೆಗೆ ಅಂತ ಹೇಳಿಲ್ಲ. ಐದು ಲೀಟ್ರ್ ಗೋನಂದ ಜಲನ ಇನ್ನೂರು ಲೀಟ್ರ್ ಬ್ಯಾರ್ಲ್ ಒಳಗಡೆ ಹಾಕಿ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಹಸೆ ಕಡಲೆ ಹಿಟ್ಟು ಹಾಕಿ ಮೂರು ದಿನ ಕೊಳೆ ಬಿಡಬೇಕು. ಹೀಗೆ ಕೊಳೆ ಬಿಟ್ಟಂಥ ಒಂದು ಗೋನಂದ ಜಲನ ಒಂದೊಂದು ಗಿಡಕ್ಕೆ ಅರ್ಧ ಲೀಟ್ರ್ ಹಾಕಬೇಕು. ಐದು ವರ್ಷದ ತೆಳಗಿರ್ತಕ್ಕಂಥ ಗಿಡಗಳಿಗೆ ಅರ್ಧ ಲೀಟ್ರು, ಐದು ವರ್ಷದ ಮೇಲ್ಪಟ್ಟು ಹೊಂಬಾಳೆ ಬಿಡ್ತಕ್ಕಂಥ ಗಿಡಗಳಿಗೆ ಒಂದೊಂದು ಲೀಟ್ರ್ ಹಾಕಬೇಕು. ಹೀಗೆ ಹಾಕಿದಾಗ ನಿಮಗೆ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡುತ್ತೆ. ಗೋನಂದ ಜಲದಲ್ಲಿ ಎರೆಹುಳ ಜಾಸ್ತಿ ಆಗುತ್ತೆ. ನೀವು ಕಲ್ಟಿವೇಟ್ ಮಾಡೋದು ಬಿಟ್ಬಿಟ್ಟು ಆಟೋಮೆಟಿಕಲಿ ಎರೆಹುಳ ನಿಮ್ಮ ಜಾಗನ ಹುಡ್ಕೊಂಬರ್ತದೆ. ನಿಮಗೆ ಮೂರು ವರ್ಷಕ್ಕೆ ಬೆಳೀತಕ್ಕಂಥ ಒಂದು ಗಿಡ ಒಂದೇ ವರ್ಷಕ್ಕೆ ಬೆಳೆಯುತ್ತೆ, ಅಷ್ಟು ಫಾಸ್ಟಾಗಿ ಗ್ರೋತ್ ಇರುತ್ತೆ.
ಓಕೆ.
ನೀವು ಸಾಮಾನ್ಯವಾಗಿ ಅಡಿಕೆ ಗಿಡ ಹೈಟ್ ಹೋದಷ್ಟು ತೊಂದರೆ ಆಗುತ್ತೆ ಮ್ಯಾಮ್. ಸಣ್ಣದಿದ್ದಾಗೆ ಬಿಟ್ಕಂತ ಅಡಿಕೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆದರೆ ಒಳ್ಳೆ ರಿಸಲ್ಟ್ ಇರುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ. ಗಿಡದಾಗಿದ್ರೂ ಅಡಿಕೆ ಬಿಡಬೇಕು. ಆ ಥರ ಫಾಸ್ಟ್ ಗ್ರೋತ್. ಕಾಂಡ ಎಲ್ಲ ನೋಡಿ ಸಾಕಷ್ಟು ದಪ್ಪ ಆಗ್ತಾ ಬರುತ್ತೆ. ತೆಳ್ಳಗಿದ್ರೆ ಸ್ವಲ್ಪ ಮೇಲೆ ಹೈಟ್ ಹೋಗ್ಬಿಡುತ್ತೆ. ಈ ಥರ ದಪ್ಪ ಆದಾಗ ಇಲ್ಲಿ ಅಡಿಕೆ ನಮಗೆ ಜಾಸ್ತಿ ಬರುತ್ತೆ. ಸೊ ಹೀಗಾಗಿ ಐದು ಲೀಟ್ರನ್ನ ನಾವು ನಾನ್ನೂರು ಗಿಡಕ್ಕೆ ಹಾಕ್ಬೋದು. ಐದು ಲೀಟ್ರ್ ಗೋನಂದಾಜಲ್ಲಿ ನಾನ್ನೂರು ಗಿಡಕ್ಕೆ ಹಾಕ್ಬೋದು.
ಕೇವಲ ಐದು ಲೀಟರ್ನ ನಾನೂರು ಗಿಡಕ್ಕೆ ಹಾಕ್ಬೋದು.
ಐದು ಐದು ಲೀಟ್ರ್ ನಾನ್ನೂರು ಗಿಡಕ್ಕೆ ಹಾಕಿ ಹಾಕ್ಬಿಟ್ಟು ನೀವು ಪ್ರತಿ ವರ್ಷಕ್ಕೆ ಐದು ವರ್ಷದ ಒಳಗಿರ್ತಕ್ಕಂಥ ಗಿಡಗಳಿಗೆ ವರ್ಷಕ್ಕೆ ಒಂದೇ ಸರ್ತಿ ಹಾಕಿದರೆ ಸಾಕು. ನಮಗೆ ಅನುಕೂಲ ಇದೆ ಅಂತ ಅಂದರೆ ನೀವು ಎರಡು ಮೂರು ಸರ್ತಿ ನೀವು ಕೊಡ್ಬೋದು. ಇಲ್ಲಪ್ಪ ಅಂದರೆ ಐದು ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಗಿಡಗಳಿಗೆ ನೀವು ಇದನ್ನು ವರ್ಷಕ್ಕೆ ಎರಡು ಸರ್ತಿ ಕೊಡಬೇಕು.
ಓಕೆ.
ಒಂದು ಹೊಂಬಾಳೆ ಹೊಡಿತಕ್ಕಂಥ ಟೈಮ್ನಲ್ಲಿ, ಇದರಲ್ಲಿ ಹೂವಾಗಿ ಕಾಯಿ ಬಿಡುತ್ತಲ್ಲ ಆ ಟೈಮಲ್ಲಿ ಒಂದು ಸರ್ತಿ, ಆಮೇಲೆ ಜೂನ್ ಜುಲೈಯಲ್ಲಿ ಒಂದು ಟೈಮ್ ಕೊಡಬೇಕಾಗತ್ತೆ. ನೀವು ಬೇರೆ ಯಾವುದೇ ರೀತಿಯಾದಂಥ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಯಾವುದೇ ರೀತಿಯಾದ ಕೆಮಿಕಲ್ ಫರ್ಟಿಲೈಸರ್ಸ್ ಆಗಲಿ ಕೊಡೋದು ಅವಶ್ಯಕತೆ ಬೀಳಲ್ಲ.
ಹ್ಮ್ ಹ್ಮ್ ಹ್ಮ್.
ಗೋನಂದಾಜಲ ಒಂದರಲ್ಲೇ ಏಯ್ಟೀನ್ ಕ್ಯಾರೆಕ್ಟ್ ಇರುತ್ತೆ ಮ್ಯಾಮ್. ಅಂದರೆ ನೈಟ್ರೋಜನ್ನು, ಪ್ರಾಸ್ಪರಸ್ಸು, ಜಿಂಕು, ಬೋರಾನು ಈ ರೀತಿ ಒಂದು ಎಲ್ಲ ಅದರಲ್ಲಿ ಬರೋದ್ರಿಂದ ಒಂದು ಲೀಟ್ರ್ ಗೋನಂದಾಜಲ ಒಂದು ಟ್ಯಾಕ್ಟ್ರ್ ಅಷ್ಟು ಗೊಬ್ಬರ ಹೇರಿದಷ್ಟು ಗೊಬ್ಬರ ಸಿಗುತ್ತೆ.
ಓಕೆ.
ಒಂದು ಲೀಟ್ರ್
ಇವರೇ ಹೇಳಿದ್ರಲ್ಲ ಮುಂಚೆ ಬರೀ ಗೊಬ್ಬರನ ಹಾಕ್ತಾ ಇದ್ದೆ, ಅಷ್ಟು ಚೆನ್ನಾಗಿ ಗಿಡಗಳಲ್ಲಿ ನಾವು ಬೆಳವಣಿಗೆನ ಕಾಣಲಿಲ್ಲ ಅಂತ ಹೇಳಿ.
ಹಾಂ ಹಾಂ ಹಿಂಗಾಗಿ ಬೆಸ್ಟ್ ಅಂದರೆ ಗೋನಂದಾಜಲನ ಈ ಅಡಿಕೆ ಬೆಳೆಯರಿಗೆ ಒಂದು ವರದಾನ ಅಂತಂದು ಹೇಳ್ಬೋದು.
ಗೋನಂದಾಜಲ.
ಗೋನಂದಾಜಲ ಅಡಿಕೆ ಬೆಳೆಗರಿಗೆ ವರದಾನನೇ. ಬೇರೆ ಕಡೆ ಬೇರೆ ಬೆಳೆಗಳಿಗೆ ಸ್ವಲ್ಪ ಪೇಚಾಡ್ಬೇಕಾಗತ್ತೆ. ಅಡಿಕೆ, ತೆಂಗು, ಬಾಳೆ ಇವ್ರಿಗೆಲ್ಲ ಇದು ವರದಾನನೇ.
ಓಕೆ.
ಯಾಕಂದ್ರೆ ಈಸಿ ಟು ಮೇಂಟೆನೆನ್ಸ್. ಗೊಬ್ಬರ ಆದರೆ ಲೇಬರ್ ಚಾರ್ಜ್ ಹಾಕಬೇಕು, ಲೇಬರ್ ತರಿಸ್ಬೇಕು, ಟ್ಯಾಕ್ಟ್ರಿ ಹೇರಬೇಕು, ಟ್ಯಾಕ್ಟ್ರಿ ಮತ್ತು ಹೊಲ್ದಾಗ ಕೆಡಬೇಕು, ಆ ಪುಟ್ಟಿ ತಂದು ಇಲ್ಲಿ ಹಾಕಬೇಕು.
ಓಕೆ.
ಗೋನಂದಾಜಲ ಅಕಸ್ಮಾತ್ ಡ್ರಿಪ್ಪಲ್ಲಿ ಬಿಡೋದಾದ್ರೆ ಐದು ಲೀಟ್ರ್ ನಾನು ಗೋನಂದಾಜಲನ ನೀರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಎರಡು ಕೆ ಜಿ ಬೆಲ್ಲ, ಆರು ಕೋಳಿ ಮೊಟ್ಟೆ, ಜವಾರಿದೇ ಆಗ್ಬೇಕನ್ನೋದಿಲ್ಲ, ಜ ಅದರಲ್ಲಿ ಇರ್ತಕ್ಕಂಥ ಪ್ರೋಟೀನ್ ಕಂಟೆಂಟು ಅದು ಮೈಕ್ರೋ ಆರ್ಗಾನಿಸಮ್ಸ್ ಆಹಾರ ಆಗಬೇಕು, ಹಾಕಬೇಕು.
ಓಕೆ, ಮೊಟ್ಟೆನೂ ಹಾಕ್ಬೇಕು.
ಯಾಕೆ ಹಾಕ್ಬೇಕಂದ್ರೆ ಹಸೆ ಕಡ್ಲಿ ಹಿಟ್ಟಲ್ಲಿ ಪ್ರೋಟೀನ್ ಇರುತ್ತೆ, ಮೊಟ್ಟೆಯಲ್ಲೂ ಪ್ರೋಟೀನ್ ಇರುತ್ತೆ. ಹಸೆ ಕಡ್ಲಿ ಹಿಟ್ಟು ಹಾಕಿದ್ರೆ ಡ್ರಿಪ್ಪಲ್ಲಿ ಬಂದು ಸಿಕ್ಕೊಂಡ್ಬಿಡುತ್ತೆ ಮ್ಯಾಮ್, ಅದು ಒಳಗಡೆ ಬಂದು ಬ್ಲಾಕ್ ಆಗಿಬಿಡುತ್ತೆ. ಅದ್ರ ಬದಲಾಗಿ ನಾವು ಇಲ್ಲಿ ಮೊಟ್ಟೆ ಹಾಕ್ಬಿಟ್ಟು ಕಳ್ಳಿ ಮೂರು ದಿನ ಬಿಟ್ಟು ಡ್ರಿಪ್ಪಲ್ಲಿ ಕಳಿಸಿದ್ರೆ ಇನ್ನೂ ಈಸಿಯಾಗಿ ರೈತರಿಗೆ ಇದು ಹಾಕ್ಲಿಕ್ಕೆ ಆಗುತ್ತೆ, ಖರ್ಚನ್ನು ಭಾಳ ಉಳಿಸುತ್ತೆ. ಮೇಯ್ನ್ ಆಗಿ ಏನಪ್ಪಾ ಅಂತಂದ್ರೆ ನಿಮಗೆ ಯಾವುದೇ ರೀತಿಯಂತ ರೋಗ ಬರಲ್ಲ. ನೋಡ್ಬೋದು ನೀವು, ಸುಳಿ ಹೋಗಿರ್ತಕ್ಕಂಥ ಗಿಡಗಳನ್ನು ವಾಪಸ್ ಸುಳಿ ಬಂದಿದೆ, ಅಷ್ಟು ಒಂದು ಇದರಲ್ಲಿ ಪವರ್ ಇದೆ. ಯೂಸ್ ಮಾಡ್ಕೊಳ್ತಕ್ಕಂಥವ್ರು ಭಾಳ ಸುಲಭವಾಗಿ ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು, ಈಗ ಒಳ್ಳೆ ಟೈಮ್ ಇದೆ ಬೇಸಿಗೆಯಲ್ಲಿ, ಗಿಡ ಕೆಂಪಾಗೋದಿಲ್ಲ, ತರಿಸ್ಬಿಟ್ಟು ಒಂದು ವಾರದೊಳಗಡೆ ರಿಸಲ್ಟ್ ಇರುತ್ತೆ. ಈ ಥರ ಫುಲ್ ಗ್ರೀನಿಶ್ ಆಗ್ತಾ ಹೋಗ್ಬಿಡುತ್ತೆ.
ಓಕೆ.
ಈಸಿ ಹಾಕೋದ್ರಿಂದ ನೀವು ಎಲ್ಲ ಒಂದು ಬೆಳೆಗಳಿಗೆ ಇದನ್ನ ಬಳಸ್ಬೋದಾಗಿದೆ.
ಅಂದ್ರೆ ನೀವು ಹೇಳಿದ್ರಿ ಬೆಳೆಯಿಂದ ಬೆಳೆಗೆ ಗೋನಂದಾಜಲ ಕೊಡುವಂತ ಮೆಥಡ್ ಕೂಡ ಚೇಂಜ್ ಆಗಿರುತ್ತೆ, ಎಲ್ಲಾ ಬೆಳೆಗಳಿಗೂ ಒಂದೇ ರೀತಿ ಕೊಡಕ್ಕಾಗಲ್ಲ.
ಚೇಂಜ್ ಆಗಿರುತ್ತೆ, ಒಂದೇ ರೀತಿ ಕೊಡೋಕ್ಕಾಗೋದಿಲ್ಲ.
ಓಕೆ.
ಈಗ ಬೇಸಾಯ, ಒಣ ಬೇಸಾಯ ಪದ್ಧತಿ ಮಾಡೋರಿಗೆ ಎರಡೂವರೆ ಲೀಟ್ರ್ ಸಾಕು, ಅಡಿಕೆ ಬೆಳೆಗಾರಿಗೆ ಐದು ಲೀಟ್ರ್ ಬೇಕು ಒಂದು ಎಕರೆಗೆ ಸರಿ ಸುಮಾರಾಗಿ.
ಹ್ಮ್ ಹ್ಮ್. ಓಕೆ.
ಆಮೇಲೆ ತ ತೆಂಗಿಗೆ ಇನ್ನೂ ಜಾಸ್ತಿ ಬೇಕು. ನಾನೀಗ ಈಗ ಅಡಿಕೆಗೆ ಅರ್ಧ ಲೀಟ್ರ್ ಹಾಕಿದರೆ ಸಾಕು ಅಂತ ಹೇಳಿದೆ, ತೆಂಗಿನವ್ರು ಐದು ಲೀಟ್ರ್ ಹಾಕ್ತಾರೆ. ಅಂದರೆ ಡೈರೆಕ್ಟ್ ಗೋನಂದಲ್ಲ, ಮಿಶ್ರಿತ ಆಗಿ ಮೂರು ದಿನ ಕೊಳೆ ಬಿಟ್ಟಂಥ ಒಂದು ದ್ರವನ ಒಂದೊಂದು ತೆಂಗಿನ ಗಿಡಕ್ಕೆ ಐದು ಲೀಟ್ರ್ ಹಾಕಿಬಿಟ್ರೆ ಸಾಕು, ಹಳ್ಳು ಉದ್ರದೆಲ್ಲ ಕಡಿಮೆ ಆಗುತ್ತೆ. ಅದರ ಇನ್ನೂ ಒಳ್ಳೆ ರಿಸಲ್ಟ್ ತೆಂಗಲ್ಲಿ ಕೂಡ ಸಾಕಷ್ಟು ರಿಸಲ್ಟನ್ನು ಕಂಡಿದ್ದಾರೆ ಅಲ್ಲೇ.
ಓಕೆ,
ಈಗ ಒಂದು ಹೊಲ ನೋಡಿದ್ವಿ, ಬೇರೆ ಹೊಲಗಳನ್ನು ನೋಡೋಣ.
ನೋಡೋಣ. ಮತ್ತೆ ಇವರು ಹೇಳಿದ್ರು ಸ್ಪ್ರೇ ಕೂಡ ಮಾಡಿದೆ ಅಂತ ಹೇಳಿ.
ಹೌದು
ಸ್ಪ್ರೇ ಅಂತ ಹೇಳಿದ್ರೆ ನಾವು ಕೆಮಿಕಲ್ ರಾಸಾಯನಿಕದಂತ ಔಷಧಿನ ಸಿಂಪಡಣೆ ಮಾಡ್ತೀವಿ, ಅದೇನದು ಸ್ಪ್ರೇ?
ಹೌದು ಮ್ಯಾಮ್, ಸ್ಪ್ರೇ ಅಂದಾಗ ಇದರಲ್ಲಿ ಗೋನಂದಾಜಲನೆ ಇನ್ನೂರು ಲೀಟ್ರಿಗೆ ಐದು ಲೀಟ್ರ್ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಈ ಬೇವಿನ ಎಣ್ಣೆ, ಬೇವಿನ ಹಿಂಡಿ ಆಗಲಿ ಬೇವಿನ ಎಣ್ಣೆ ಆಗಲಿ ಜೊತೆ ಸೇರಿಸಿ ಕೊಟ್ಟಾಗ ಇದು ಕೀಟನಾಶಕ ಆಗಿನೂ ಕೆಲಸ ಮಾಡುತ್ತೆ.
ಅದೇ ಗೋನಂದಾಜಲನೆ. ಗೊಬ್ಬರದ ಜೊತೆಗೆ ಕೀಟನಾಶಕ ಆಗೂ ಕೂಡ ಕೆಲಸ ಮಾಡುತ್ತೆ.
ಹಾಂ, ಮೇಲ್ಗಡೆ ನಿಮಗೆ ಇದು ಸಪೋರ್ಟು ಗ್ರೀನ್ ಎಲ್ಲ ಇದು ಮೇಲ್ಗಡೆ ಬಿಳೆ ರೋಗ ಬಿದ್ದಾಗ, ಕರಿ ಚಿಕ್ಕಿ ಬಿದ್ದಾಗ, ಸುಳಿ ಭಾಳ ಒಣಗ್ತೈತಿ ಅಂದಾಗ ಇದಕ್ಕೆ ಸ್ಪ್ರೇ ಕೊಟ್ರು ಗೋನಂದಾಜಲ ಕೆಲಸ ಮಾಡುತ್ತೆ ಮ್ಯಾಮ್.
ಗೋನಂದಾಜಲ ಉಪಯೋಗಿಸ್ತಾ ಇದ್ರಲ್ಲ, ಇವಾಗ ಲೈಫ್ ಸ್ಟೈಲ್ ಹೇಗಿದೆ, ಖರ್ಚು ಎಲ್ಲ ಹೇಗೆ ಉಳಿತಾಯ ಆಗಿದೆ? ಯಾಕೆ ಅಂತ ಹೇಳಿದ್ರೆ ನಿಮ್ದು ಇಪ್ಪತ್ತು ಎಕರೆ ಗೊಬ್ಬರಗಳು ಬೇಕಾಗುತ್ತೆ, ಎಷ್ಟು ಉಳಿತಾಯ ಆಯ್ತು ನಿಮ್ಗೆ? ನೀವು ತುಂಬಾ ಸಾವಯವ ಕೃಷಿನೇ ಮಾಡ್ತಾ ಇದ್ರಿ, ಗೊಬ್ಬರದ ಮೇಲೆ ಡಿಪೆಂಡ್ ಆಗಿದ್ರಿ, ಅದ್ರಲ್ಲೂ ಹಸುವಿನ ಗೊಬ್ಬರ ಅಂತ ಹೇಳಿದ್ರಿ. ಇವಾಗ ಗೋನಂದಾಜಲ ಯೂಸ್ ಮಾಡಿದ್ಮೇಲೆ ಎಷ್ಟು ಉಳಿತಾಯ ಆಯ್ತು ನಿಮ್ಗೆ?
ಆರು ತಿಂಗಳಿಗೆ ಇಲ್ಲ ವರ್ಷಕ್ಕೆ ಕಮ್ಮಿ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಲೋಡು ತಿಪ್ಪಿ ಗೊಬ್ಬರ ಏರ್ತಿದ್ವಿ.
ಒಂದ್ ಲೋಡಿಗೆ ಎಷ್ಟು?
ನಮ್ಮದೇ ಇದೆ ಮೇಡಮ್ ಅವರೇ, ನಾವೇನು ಕೊಂಡಿಲ್ಲ, ಬಟ್ ನಮ್ಮ ದನಗಳಿದಾವಲ್ಲ ಅವನ್ನೇ ಹಾಕ್ತಿದ್ವಿ.
ಓಕೆ. ಹ್ಮ್ ಹ್ಮ್ ಅಲ್ಲ, ಕೊಳ್ಳೆ ದರ ಎಷ್ಟಿರುತ್ತೆ?
ಒಂದು ಐದು ಸಾವಿರ ಟ್ರ್ಯಾಕ್ಟರ್ ಟ್ರಿಪ್ ಇರುತ್ತೆ ಮೇಡಮ್ ಅವರೇ, ನಾಲ್ಕರಿಂದ ಐದು ಸಾವಿರ ಇರುತ್ತೆ ಮೇಡಮ್ ಅವರೇ.
ಐದು ಸಾವಿರ. ಓಕೆ.
ಅದು ಬರೀ ತಿ ಗೊಬ್ಬರಕ್ಕೆ ಮತ್ತು ಲೇಬರ್ ಚಾರ್ಜು ಅವನ್ನೆಲ್ಲ ಲೋಡು ಅನ್ಲೋಡು ಮತ್ತು ಟ್ಯಾಕ್ರಿ ಬಾಡಿಗೆ
ಹದಿನೈದು ಇಪ್ಪತ್ತಂದ್ರೆ ಒಂದೂವರೆ ಲಕ್ಷದ ಮೇಲೆ ಆಗುತ್ತಲ್ಲ, ಹತ್ತತ್ರ ಒಂದ್ ಲಕ್ಷ ಆಗುತ್ತೆ.
ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಟ್ಯಾಕ್ಟ್ರಿ ಅಂತ ಆಗ್ತವೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಹಂಗೆ ಆರು ಸಾವಿರ ಹಿಡ್ಕೊಂಡು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ.
ಹೌದು.
ಬಟ್ ನಾವೇನು ಮಾಡ್ತೀವಿ, ಈಗ ಇಪ್ಪತ್ತು ಲೋಡ್ ಕೊಡೋ ಹತ್ರ ಈಗ ಏನು ಮಾಡ್ತಾಯಿದ್ದೀವಿ, ಕಮ್ಮಿ ಕೊಡ್ತಾಯಿದ್ದೀವಿ.
ಹ್ಮ್
ಈಗ ಗೋನಂದದೆಲ್ಲ ಇರೋದ್ರಿಂದ ಸ್ಪ್ರೇ ಮುಂಚೆ ಎಲ್ಲ ಸ್ಪ್ರೇ ಮಾಡ್ತಿದ್ವಿ, ಇವಾಗೆಲ್ಲ ನೆಲಕ್ಕೆ ಹಾಕ್ತಾಯಿದ್ದೀವಿ.
ಗಿಡ ಎಲ್ಲ ಚೆನ್ನಾಗಿ ಬಂತಲ್ಲ, ಹಾಗಾಗಿ
ಚೆನ್ನಾಗಿ ಬಂತಲ್ಲ. ಹಂಗೆ ಏನಾರು ನಮಗೆ ಮತ್ತೇನಾರು ಬೇರೆ ರೋಗದ ಏನಾರು ಸಿಮ್ಟಮ್ ಕಾಣಿಸ್ತಾ ಅಂದರೆ ಮತ್ತೆ ಸ್ಪ್ರೇ ಮಾಡ್ತೀವಿ ನಾವು. ಸ್ಪ್ರೇ ಮಾಡ್ಕೊಂತಾರೆ ಬಿಟ್ಟಿಲ್ಲ ಮೇಡಮ್ ಅವರೇ. ಹಂಗಾಗಿ ನಮಗೆ ಭಾಳ ಅನುಕೂಲ ಆಗೈತೆ.
ಅಡಿಕೆ ಬೆಳೆ ಅಂತ ಬಂದಾಗ ಕೀಟನಾಶಕ ಔಷಧಿನಂತೂ ನಮ್ಮ ರೈತರು ಹೊಡೆದು ಹೊಡೆದು ತುಂಬ ಸುಸ್ತಾಗೋಗಿರ್ತಾರೆ.
ಹೌದು ಮೇಡಮ್, ಹ್ಞೂ
ಒಂದು ಗಿಡಕ್ಕೆ ಬಂದರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ. ಇವಾಗ ಗೋನಂದಾಜಲನ ಕೀಟನಾಶಕವಾಗಿ ಬಳಸೋದ್ರಿಂದ ತಡೆಗಟ್ಟಬಹುದಾ ರೋಗ ಬರೋದನ್ನೆಲ್ಲ?
ತಡೆಗಟ್ಬೋದು ಮೇಡಮ್, ತಡೆಗಟ್ಟು ಖಂಡಿತ
ಖಂಡಿತ. ನಿಮ್ಮನ್ನ ನೋಡಿ ನಿಮ್ಮ ಊರಲ್ಲಿ ಎಲ್ಲ ಕೇಳಿಲ್ವಾ, ಅಷ್ಟು ದಿನದಿಂದ ನೀನು ಮಾಡ್ತಾ ಇದ್ದೆ ಬರ್ನಿಲ್ಲ, ಇವಾಗ ಇಷ್ಟೊಂದು ಮಾಡಿದೆಲ್ಲ, ಏನಿದೆ ಅದ್ಭುತ?
ಮಾಡ್ತದೆ ಮೇಡಮ್ ಅವರೇ. ಮಾಡ್ಬೇಕಂತ ಭಾಳ ಜನ ಪ್ರಯತ್ನ ಮಾಡ್ತಿದಾರೆ, ಬಟ್ ಮಾಡಿಲ್ಲ. ನಮ್ಗೆ ಇಲ್ಲಿ ಭತ್ತನೇ ಜಾಸ್ತಿ ಮಾಡೋರು, ಅಡಿಕೆ ಕಮ್ಮಿ, ತರಕಾರಿನೂ ಇಲ್ಲ. ಈ ಮುಂಚೆಲ್ಲ ತರಕಾರಿ ಮಾಡ್ತಿದ್ರು, ಮೆಕ್ಕೆಜೋಳ ಮಾಡ್ತಿದ್ರು. ಇವಾಗ ಭತ್ತ ಬಿಟ್ರೆ ಏನಿಲ್ಲ.
ಹ್ಮ್
ಭತ್ತಕ್ಕಿನ್ನೂ ಆ ಥರ ಏನೂ ಇದು ಮಾಡಿಲ್ಲ. ನೆಕ್ಸ್ಟ್ ಮಾಡ್ಬೇಕು ಅನ್ಕೊಂಡವಿ, ಅದು ಯಾವಾಗ ಮಾಡ್ತೇವೆ ಗೊತ್ತಿಲ್ಲ.
ಓಕೆ. ಓ, ಅಲ್ಲಿ ನೋಡ್ತಾ ಇದೀವಲ್ಲ ಭತ್ತದ್ದು ಕಣಿವೆ ನಿಮ್ದೇನಾ? ಓಕೆ, ಹುಲ್ಲಿನ ಬಣ್ವೆ.
ಇಲ್ಲ ಮೇಡಮ್
ಓಕೆ, ಅದಕ್ಕೇನಾರು ಗೋನಂದಾಜಲನ ಬಳಸಿ ಮಾಡಿದ್ರಾ? ಇಲ್ಲ, ಇನ್ನು ಮಾಡಿಲ್ಲ.
ಇಲ್ಲ ಮೇಡಮ್, ಅದು ಏನಿಲ್ಲ ಮೇಡಮ್.
ನೆಕ್ಸ್ಟ್ ಭತ್ತಕ್ಕೂ ಮಾಡ್ತಾ ಇದ್ದೀರಾ?
ಮಾಡ್ಬೇಕಂತ ಮೇಡಮ್ ಅವರೇ, ನಮ್ಮದು ಭಾಳ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಪ್ರಾಕ್ಟಿಕಲ್ನ ನೋಡ್ಕೊಂಡು ಆಮೇಲೆ ಮಾಡೋಣ ಅಂತ ಅನ್ಕೊಂಡೆ ಮೇಡಮ್ ಅವ್ರು.
ಓಕೆ, ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ?
ಮೇಡಮ್ ರೈತರಿಗೆಲ್ಲ ಕಮ್ಮಿ, ಒಂದ್ಸಲ ಬರ್ತೈತಿ ಒಂದ್ಸಲ ಬರೋದಿಲ್ಲ, ಹಂಗೆ ಅದು.
ಅಂದ್ರೆ ಗೋನಂದಾಜಲ ಹಾಕಿದ್ಮೇಲೆ ಆದಾಯ ಏನೂ ತಗೊಂಡಿಲ್ಲ.
ಇಲ್ಲ ಮೇಡಮ್, ಇದು ಅಡಿಕೆ ಹಾಕಿದ್ದೀವಿ.
ಸಮಾನಾಂತರ ಬೆಳೆಗಳಿಗೆ ಯಾವುದಕ್ಕೆಲ್ಲ ಕೊಡ್ಬೋದು ನಾವು ಗೋನಂದಾಜ?
ಮ್ಯಾಮ್, ಅಡಿಕೆ, ತೆಂಗು, ಬಾಳೆ, ಆಮೇಲೆ ಇದು ತಾಳೆ, ಪಾಮ್ ಆಯಿಲ್, ಪಾಮ್ ಬರುತ್ತಲ್ಲ ಅದು, ಕಬ್ಬು, ಅದಾದಮೇಲೆ ಸಾಕಷ್ಟು ಬೆಳೆಗಳಿಗೆ ಆಲೇ ಯೂಸ್ ಮಾಡ್ತಾ ಇದೆ. ಶುಂಠಿ, ಶುಂಠಿ ಬೆಳೆಗಂತೂ ಇದು ವರದಾನ ಅಂತ ಹೇಳ್ಬೋದು. ಶುಂಠಿಯಲ್ಲಿ ಭಾಳ ಒಂದು ವರ್ಷಕ್ಕೆ ಶುಂಠಿ ಬೆಳೆಗೆ ಸರಿಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಮ್ಯಾಮ್, ಬರೀ ಕೆಮಿಕಲ್ಸಿಗೆ.
ಯಾವಾಗ್ಲೂ ಕಳೆನಾಶಕ ಹೊಡಿತಲೇ ಇರ್ತಾರೆ, ಔಷಧಿ ಕೊಡ್ತಾರೆ ಇರ್ತಾರೆ.
ಹಾಂ ಹಾಂ ಕೊಡ್ತಾನೆ, ಅದು ಗೊಬ್ಬರ ಹಾಕ್ತಾ ಇದ್ದಾರೆ.
ಶುಂಠಿ ಅಂತ ಹೇಳಿದ್ರೆ ದುಡ್ಡು
ಅದನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಬರೀ ಗೋನಂದದಲ್ಲಿ ಶುಂಠಿ ಬೆಳಿಬೋದು ಭಾಳ ಈಸಿಯೆಸ್ಟ್ ವೇದಲ್ಲಿ.
ದುಡ್ಡು ಉಳಿತಾಯ ಆಗುತ್ತೆ ರೈತರಿಗೂ.
ದುಡ್ಡು ಸರಿಸುಮಾರು ಒಂದು ಎಕರೆ ಶುಂಠಿ ಬೆಳಿಲಿಕ್ಕೆ ಹತ್ತು ಸಾವಿರ ರೂಪಾಯಲ್ಲಿ ಮುಗಿದೋಗ್ಬಿಡುತ್ತೆ ಮುಗ್ದೋಗ್ಬಿಡುತ್ತೆ.
ಹತ್ತು ಸಾವಿರ ರೂಪಾಯಲ್ಲಿ ಮುಗ್ದೋಗುತ್ತೋ? ಓ ಮೈ ಗಾಡ್, ನಮ್ಮ ಶುಂಠಿ ಬೆಳೆಗಾರರು ಎಷ್ಟು ಲಕ್ಷ ಸಾಲ ಮಾಡ್ತಾರೆ ಈ ಕಡೆ ಕಳೆನಾಶಕಗಂತೆ, ಕೀಟನಾಶಕಗಳಿಗಂತೆ, ಮತ್ತೆ ಅದು ಗೊಬ್ಬರಕ್ಕಂತೆ, ಅದು ರಾಸಾಯನಿಕ. ಆ ಶುಂಠಿನೇ ತಿನ್ಬೇಕಂತ ಹೇಳಿದ್ರೆ ನಮ್ಗೇನೆ ಬೇಜಾರಾಗ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಕೆಮಿಕಲ್ ಇರುತ್ತೆ. ಹಂಗಾಗಿ ಒಂದ್ ರೀತಿಯಾಗಿ ಆರ್ಗ್ಯಾನಿಕ್ ಆಗು ಕೂಡ ನಮ್ಮ ಯಾರೆಲ್ಲ ತಿಂತಾರೆ ಅಥವಾ ಯಾರೆಲ್ಲ ಬೆಳಿತಾರೆ ಅವ್ರಿಗೆ ಕೊಟ್ಟಂಗಾಗುತ್ತೆ.
ಹೌದು. ಈಗ ಸಾಕಷ್ಟು ವಿಡಿಯೋದಲ್ಲಿ ಯಾವ್ದಾದ್ರು ಆರ್ಗ್ಯಾನಿಕ್ ಫಾರ್ಮಿಂಗ್ ಹೋಗ್ತಾ ಇದಾರೆ ಅಂತಂದ್ರೆ ಒಂದ್ ಸಾವಿರ ಕಂಪ್ನಿಗಳಿದೆ. ಆದ್ರೆ ಗೋನಂದಾಜಲ ರೈತರಿಂದ ರೈತರಿಗೆ ಕೊಡೋದ್ರಿಂದ ಒಂದು ನಮ್ಗೆ ಖರ್ಚನ್ನ ಉಳಿಸುತ್ತೆ. ಅದಾದ್ಮೇಲೆ ಬಹಳ ಪ್ಲಸ್ ಪಾಯಿಂಟ್ ಏನಂದ್ರೆ ರೋಗ ಬಂತು, ಈಗ ನಾವು ನೀವು ಆಹಾರ ಊಟ ಮಾಡ್ತೀವಿ, ನಮ್ಗೆ ಆರಾಮ್ ಇಲ್ದಂಗ ಆದ್ರೆ ಡಾಕ್ಟರ್ ಹತ್ರ ಹೋಗ್ತೀವಿ. ಸೇಮ್ ಇಲ್ಲಿನು ಗೋನಂದಾಜಲ ಆಹಾರ ಅದು ಊಟ ಮಾಡುತ್ತೆ ಗಿಡ, ರೋಗ ಬಿತ್ತಂದ್ರೆ ಡಾಕ್ಟರ್ ಹತ್ರ ಹೋದಂಗೆ ಮೇಲ್ಗಡೆ ಕೆಮಿಕಲ್ ಸ್ಪ್ರೇ ಮಾಡಿದ್ರೆ ಸಮಸ್ಯೆ ಏನೂ ಇಲ್ಲ, ರಿಯಾಕ್ಷನ್ ಅನ್ನೋದು ಇಲ್ಲೇ ಇಲ್ಲ ಇಲ್ಲಿ. ಅದು ಗೊಬ್ಬರ ಗೊಬ್ಬರ ಕೆಲಸ ಮಾಡುತ್ತೆ, ರೈತರಿಗೆ ಅನಿವಾರ್ಯ ಬಿತ್ತು ಸಡನ್ ಚೇಂಜಸ್ಸಿಗೆ ನಾವೇನಾದ್ರು ಫರ್ಟಿಲೈಸರ್ ಬದಲು ಕೆಮಿಕಲ್ ಸ್ಪ್ರೇ ಮಾಡ್ತೀವಿ ಅಂದ್ರೆ ಮಾಡ್ಲೂಬಹುದು.
ಅಂದ್ರೆ ನಮ್ಮ ರೈತರಿಗೆ ಒಂದು ಡೌಟ್ ಇರುತ್ತೆ, ಇವಾಗ ಕೆಮಿಕಲ್ ಸ್ಪ್ರೇ ಮಾಡಿದಾಗ ರಾಸಾಯನಿಕವಾಗಿ ಕೀಟನಾಶಕ ಬಳಸಿದ್ರೆ ಬೇಗ ನಾವು ರಿಸಲ್ಟ್ ಪಡಿತೀವಿ.
ಹ್ಮ್ ಹ್ಮ್
ಇವಾಗ ಗೋನಂದಾಜಲದಿಂದ ಬೇಗ ರಿಸಲ್ಟ್ ಸಿಗುತ್ತಾ? ಗಿಡ ಎಲ್ಲ ಹಾಳಾಗಲ್ವಾ?
ಹಾ ಹೊಸದಾಗಿ ಬರ್ತಕ್ಕಂಥ ರೈತರು ಗೋನಂದ ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಕ್ಕಂಥವ್ರಿಗೆ ಗೋನಂದಾಜಲ ಮೇನ್ ಕಾಂಪೋನೆಂಟ್ ಗೊಬ್ಬರ, ಗಟ್ಟಿ ಗೊಬ್ಬರ, ಡಿ ಎ ಪಿ ಹತ್ತು ಇಪ್ಪತ್ತಾರು ಏನೇನು ಹಾಕ್ತಾರಲ್ಲ ಗಟ್ಟಿ ಗೊಬ್ಬರ ಆಗಿ ಗೋನಂದಾಜಲ ಕೆಲಸ ಮಾಡುತ್ತೆ. ಸರಿ ಸುಮಾರು ಒಂದು ಎಕರೆಗೆ ಆರು ಸಾವಿರ ರೂಪಾಯಿದು ಗೊಬ್ಬರ ಹಾಕ್ತಾರೆ. ಅದ್ರ ಬದಲಿ ಐದು ಲೀಟರ್ ಗೋನಂದ ಜಲದಲ್ಲೇ ಮುಗಿದು ಹೋಗ್ಬಿಡುತ್ತೆ, ಹದಿನೈದು ನೂರು ರೂಪಾಯಿ ಎಲ್ಲ ಮುಗಿದೋಗ್ಬಿಡುತ್ತೆ.
ದುಡ್ಡು ಉಳಿತಾಯ,
ಹೀಗಾಗಿ ರೈತರಿಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ಇದು ಕೀಟನಾಶಕಕ್ಕೆ ಅದಕ್ಕೆ ಇದಕ್ಕೆ ಅನಿವಾರ್ಯವಾಗಿ ಬಳಸಬಹುದು. ಗೋನಂದ ಜಲ ಮೇನ್ ಆಗಿ ಗಟ್ಟಿ ಗೊಬ್ಬರ. ಸತ್ತಿರ್ತಕ್ಕಂಥ ಆಕಳನ್ನ ದ್ರವದ ರೂಪದಲ್ಲಿ ತಂದ್ಬಿಟ್ಟು ಅದಕ್ಕೆ ಬೇಕಾದಂತ ಪಂಚಗವ್ಯಗಳನ್ನ ಆಡ್ ಮಾಡಿ ಅದನ್ನ ಒಂಬತ್ತು ತಿಂಗಳ ಫರ್ಮೆಂಟೇಶನ್ ಮುಗಿಸ್ಬಿಟ್ಟು ಬಾಟ್ಲ್ ಮಾಡಿ ನಾವು ಕಳಿಸ್ಕೊಡ್ತಾ ಇದೀವಿ. ಡೈರೆಕ್ಟ್ ಆಗಿ ಈಗ ನೀವು ರೈತರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ತರಿಸ್ಕೊಂಡು ಕ್ಯಾನಲ್ ಹಾಕಿ ಡಿಪ್ ಮಾಡಿ ತ್ರೀ ಇಯರ್ಸ್ ತ್ರೀ ಡೇಸ್ ವರೆಗೂ ಬಿಟ್ಬಿಟ್ಟು ಡೈರೆಕ್ಟ್ ಆಗಿ ಹೊಲಕ್ಕೆ ಹಂಚ್ಬಿಟ್ರೆ ಅವರು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲಿ ಈಸಿಯೆಸ್ಟ್ ವೇದಲ್ಲಿ ಮುಂದೆ ಹೋಗ್ಬಿಡ್ತಾರೆ.
ಅವ್ರ ಆರೋಗ್ಯನೂ ಕೂಡ ಕಾಪಾಡುತ್ತಲ್ಲ. ಇವಾಗ ಶುಂಠಿ ಬೆಳೆ ಎಷ್ಟೋ ಕಡೆ ನೋಡಿದೀವಿ ನ್ಯೂಸ್ ಎಲ್ಲ, ಯಾಕೆಂತ ಹೇಳಿದ್ರೆ ಅವ್ರು ಕೆಮಿಕಲ್ ಸ್ಪ್ರೇ ಮಾಡಿ ಮಾಡಿ ಅವ್ರಿಗೆ ಕ್ಯಾನ್ಸರ್ ಬರುತ್ತೆ, ಅದ್ರ ಜೊತೆಗೆ ಆರೋಗ್ಯ ಸಮಸ್ಯೆಯನ್ನು ಬಳಲ್ತಾರೆ.
ಹ್ಮ್ ಹ್ಮ್
ಕೆಲವೊಬ್ರು ಡೆತ್ ಆಗಿದ್ದು ಉಂಟು. ಯಾಕೆಂತ ಹೇಳಿದ್ರೆ ಅಷ್ಟು ಕೆಮಿಕಲ್, ಅಷ್ಟು ಎಂತ ಗೊಬ್ಬರ ಆದಲ್ಲೂ ಕೂಡ ಕೆಮಿಕಲ್ ಇರುತ್ತೆ, ಕೀಟನಾಶಕದಲ್ಲೂ ಕೆಮಿಕಲ್ ಇರುತ್ತೆ.
ಹೌದು ಹೌದು
ಅವ್ರಿಗೆಲ್ಲ ಒಂದ್ ರೀತಿಯಾಗಿ ಗೋನಂದಾಜಲ ವರ್ಧನ ಆಯ್ತು. ನಿಮ್ದೆಲ್ಲ ಹೇಗೆ ಡೆಲಿವರಿ ಎಲ್ಲ ಯಾವ ರೀತಿ?
ಮ್ಯಾಮ್, ಇದೇ ಮೇಲ್ ಕಾಣ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿದ್ರೆ ಕೊರಿಯರ್ ಚಾರ್ಜ್ ರೈತರಿಗೆ ಫ್ರೀ ಮಾಡಿದೀವಿ. ಅವರ ಹೋಬಳಿ ಹಳ್ಳಿಗಂತೂ ಹೋಗೋದಕ್ಕಾಗಿಲ್ಲ, ಅವ್ರ ಹೋಬಳಿ ಅವ್ರ ಊರಿಗೆ ನೇರವಾಗಿ ಕಳಿಸ್ಕೊಡ್ತೀವಿ. ಪ್ರೊಫೆಷ್ನಲ್ ಕೊರಿಯರಿಂದ ಬಂದ್ಬಿಟ್ಟು ಅವ್ರು ಎಲ್ಲಾದ್ರೂ ಕಲೆಕ್ಟ್ ಮಾಡ್ಕೋಬೋದು.
ಓಕೆ,
ಒಂದು ಮೂರರಿಂದ ನಾಲ್ಕು ದಿನದೊಳಗಡೆ ಕೊರಿಯರ್ ರೀಚ್ ಆಗುತ್ತೆ, ರೈತರು ತರಿಸ್ಕೊಂಡು ಬಳಸ್ಕೊ.
ಎಷ್ಟು ಮಿನಿಮಮ್ ಅಂತ ಏನಾದರೂ ಇದೆ?
Ma'am, minimum order five litres ಮಾಡಿದ್ದೀವಿ. ಯಾಕಂದರೆ ನಾನು ಮ್ಯಾಕ್ಸಿಮಮ್ ಅವ್ರ ರೈತರು ಎಷ್ಟಾರು ಮಾಡ್ಬೋದು.
ಮ್ಯಾಕ್ಸಿಮಮ್ ಎಷ್ಟಾದರೂ ಮಾಡ್ಬೋದಾ? ಓಕೆ,
ಮಿನಿಮಮ್ ಆರ್ಡ್ರ್ ಫೈವ್ litres ಮಾಡಿದ್ದೀವಿ.
ಇವಾಗ ನಾವಿಲ್ಲಿ ಬಯಲು ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ ಅಡಿಕೆ ಗಿಡಗಳನ್ನ.
ಓಕೆ,
ಇವಾಗ ಮಲೆನಾಡು ಪ್ರದೇಶದಲ್ಲಿ ನೋಡಿದಾಗ ಅಲ್ಲೂ ಕೂಡ ನಮ್ಮ ಮಲೆನಾಡು ಅಂತ ಹೇಳಿದಾಗ ಕರಾವಳಿ ಭಾಗದಲ್ಲಾಗಿರ್ಬೋದು, ಈ ಕಡೆ ಹಾಸನ್, ಚಿಕ್ಕಮಗಳೂರು ಎಲ್ಲ ಅಡಿಕೆಗಳು ಬೆಳೀತಾರೆ. ಅಲ್ಲಿಯೂ ಕೂಡ ಈ ವಾತಾವರಣಕ್ಕೆ ಸೆಟ್ ಆಗುತ್ತಾ?
ಎಲ್ಲ ವಾತಾವರಣಕ್ಕೂ ಎಲ್ಲ ಜಾಗಕ್ಕೂ ಎಲ್ಲ ರೀತಿಯಾದಂಥ ಮಣ್ಣಿಗೂ ಗೋನಂದಾಜಲ ಕೆಲಸ ಮಾಡುತ್ತೆ. ಭಾಳ ಈಸಿಯೆಸ್ಟ್ ವೇದಲ್ಲಿ ಕೆಲಸ ಮಾಡುತ್ತೆ. ರೈತರು ಇದನ್ನ ಉಪಯೋಗಿಸೋದನ್ನ ಕಲಿಬೇಕು. ಒಂದು ಕನ್ನೇರಿ ಮಠದ ರಿಸರ್ಚ್ ಇದನ್ನ ಯೋಚನೆ ಮಾಡೋದಾದ್ರೆ ಒಂದು ಲೀಟರ್ ಗೋನಂದ ಜಲದಲ್ಲಿ ಆಕಳದ ಸಗಣಿದು ಒಂದು ಟ್ರ್ಯಾಕ್ಟರ್ ಗೊಬ್ಬರ ಹೇರಿದಷ್ಟು ಶಕ್ತಿ ಇರುತ್ತೆ.
ಒಂದು ಟ್ಯಾಕ್ಟ್ರಿ ಗೊಬ್ಬರದ ಖರ್ಚಲ್ಲಿ ಒಂದು ಲೀಟರ್ ಗೋನಂದಾಜಲದ ಖರ್ಚಲ್ಲಿ ನಿಮ್ಮ ಖರ್ಚು ಉಳಿತಾಯ ಆಗಬೇಕು, ಆದಾಯನೂ ಹೆಚ್ಚಿಗೆ ಆಗಬೇಕು, ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಚಿರಾಗ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಇವರ ಆಫೀಸ್ ಅಡ್ರೆಸ್ ಆಗಿರ್ಬೋದು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಮುಕ್ತವಾಗಿ ನಮ್ಮ ರೈತರು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಅದ್ರ ಜೊತೆಗೆ ದುಡಿಮೆಯನ್ನು ಹೆಚ್ಚು ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬೆಳೆ ಜೊತೆ ನಿಮ್ಗೆ ಸಿಗ್ತೀನಿ. ಧನ್ಯವಾದಗಳು.